ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಜೀವನ ಅಂದ ಮೇಲೆ ಅವಮಾನ, ಸನ್ಮಾನ ಎಲ್ಲವೂ ಕೂಡ ಬಂದೇ ಬರುತ್ತೆ. ಕೆಲವೊಮ್ಮೆ ನೋಡಿ, ಮನುಷ್ಯ ಮಾನಕ್ಕೆ ಬಾಳ್ತಾ ಇರ್ತಾನೆ, ವಿನಾಕಾರಣ ಅವಮಾನ ಮಾಡಿ ತುಚ್ಛವಾಗಿ ಕಂಡು ಅವನನ್ನು ಒಂದು ರೀತಿಯಲ್ಲಿ ಉಪಯೋಗಕ್ಕಿಲ್ಲದೆ ಇರುವಂಥ ವ್ಯಕ್ತಿಗತವಾದಂಥ ವಿಷಯ ಸ್ಥಿತಿಯನ್ನು ಅವನಿಗೆ ನೀಡಿ ಅವನ ಮನಸ್ಥಿತಿಯನ್ನು ಕುಗ್ಗಿಸಿ ಅಪಮಾನ ಅವಮಾನದಂತಹ ಒಂದು ತೇಜೋವಧೆಗಳಲ್ಲಿ ಬೀಳಿಸಿ ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನೆಲಕಚ್ಚುವಂತಹ ಒಂದು ವ್ಯವಸ್ಥೆಗಳು ನಡೀತಾ ಇರ್ತದೆ. ಆ ಅವಮಾನದ ಬೇಗೆಯಿಂದ ಆತ ಒಂದು ರೀತಿಯಲ್ಲಿ ದಾಸ್ಯನಾಗ್ತಾನೋ ಅಥವಾ ಮಾನಸಿಕವಾದಂಥ ವಿಕಲ್ಪಗೊಳಗಾಗ್ತಾನೋ, ಅವನದೇ ಆದಂಥ ಒಂದು ಬದುಕನ್ನು ನಶ್ವರ ಮಾಡ್ಕೊಂಡು ಹೋಗ್ತಾನೆ. ಯಾರೋ ಒಬ್ಬರು ನೋಡಿ ಅವಮಾನವನ್ನು ಎದುರಿಸಿ ನಿಂತು ಮೆಟ್ಟಿ ಗೆದ್ದು ಹೊರಗಡೆ ಬರ್ತಾರೆ, ಅಂಥವ್ರು ರೋಲ್ ಮಾಡಲಾಗಿ ಈ ಪ್ರಪಂಚ ಸಮಾಜ ತಗೊಳ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಬಹಳಷ್ಟು ಜನ ಅವಮಾನ ಆಯಿತು ಆಯಿತು ಅಂತ ಹೇಳ್ಬಿಟ್ಟು ದುಶ್ಚಟಗಳಿಗೆ ಹೋಗ್ಬಿಡ್ತಾರೆ, ಕುಡ್ಕೊಂಡು ಕೂತಿರ್ತಾರೆ. ಬೇರೆ ದಾರಿ ಇಲ್ಲ, ನನಗೆ ಬದುಕೆ ಮುಗೀತು ಎಂಬತಕ್ಕಂಥ ಒಂದು ಹಣೆಪಟ್ಟಿಯಲ್ಲಿ ಬರ್ಕೊಂಡು ಅವರೇ ಜೀವನವನ್ನು ದಾರಿದ್ರ್ಯ ಕೂಪಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಎಲ್ಲೋ ಒಂದು ಕಡೆ ಆಗಿದ್ದು ಸತ್ಯ, ಆದರೆ ದಿನೇಕವಾಗಿ ನಡೀತಾ ಇರೋದು ನಿತ್ಯವಾಗಿರುತ್ತೆ. ಈ ಅವಮಾನದಂಥದ್ದು ಘಟನೆಗಳು ಯಾವ ರೀತಿಯಲ್ಲಾದರೂ ಅದು ಬರ್ಬೋದು. ಆ ವ್ಯಕ್ತಿ ಏನೋ ಮಾಡ್ತಾ ಇರ್ತಾನೆ ಕೆಲಸದಲ್ಲಿ, ಏನೋ ಒಂದು ವಿಚಾರ ನಡೀತಾ ಇರುತ್ತೆ, ಸುಖ ಸುಮ್ಮನೆ ಅವನ ಮೇಲೆ ಅಪಪ್ರಚಾರದಂಥ ಅವಮಾನ ಆಗ್ಬೋದು. ತಾನು ಮಾಡದೇ ಇರ್ತಕ್ಕಂಥ ತಪ್ಪಿಗೆ ಬೇಕಂತಾನೆ ಸಿಕ್ಕಾಕಿಸಿ ಅವನನ್ನು ಅವಮಾನ ಪಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು. ತಾನಾಯಿತು, ತನ್ನ ಮನೆ ಆಯಿತು, ತನ್ನ ಜೀವನ ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಆತ ಏನಕ್ಕೂ ಪ್ರಯೋಜನ ಇಲ್ಲ, ಅವನು ದುಡಿಯಲ್ಲ, ಅವನು ಗಳಿಸಲ್ಲ, ಅವನೇನೂ ಇಲ್ಲ. ಈ ರೀತಿಯಾದಂಥ ಅವಮಾನಕರ. ಯಾಕಂದರೆ ಉಳ್ಳವರು ಇದ್ದವರು ನಾಲ್ಕು ಕಾಸು ಮಾಡಿದ್ದೀನಿ ಅಂತಕ್ಕಂಥ ದುರಹಂಕಾರದಲ್ಲಿ ಅವನು ಜೀವನ ಮಾಡ್ತಾ ಇರ್ತಾನೆ ದುಡಿದು, ಆದರೆ ಇವ್ರ ಮುಂದೆ ಲೆಕ್ಕಕ್ಕಿಲ್ಲ. ಆ ರೀತಿಯಲ್ಲಿ ಅವಮಾನ ಪಡಿಸ್ತಕ್ಕಂಥದ್ದು. ಸ್ವತಃ ಮನೆಯಲ್ಲೇ ಒಂದು ರೀತಿಯಲ್ಲಿ ಅವಮಾನ, ಪತ್ನಿಯಿಂದ ಅವಮಾನ, ತಂದೆ ತಾಯಿಯಿಂದ ಮಕ್ಕಳಿಗೆ ಅವಮಾನ, ಈ ರೀತಿಯಾದಂಥ ವಾತಾವರಣ. ಸುಖ ಸುಮ್ಮನೆ ಇನ್ನೊಬ್ಬರ ಮನಸ್ಸನ್ನು ನೋಯಿಸ್ತಕ್ಕಂಥದ್ದು, ಇನ್ನೊಬ್ಬರನ್ನ ಅವಮಾನ ಮಾಡ್ತಕ್ಕಂಥದ್ದು ಬಹಳ ತಪ್ಪು. ನೀವು ಯಾವುದನ್ನು ಅವಮಾನ ಮಾಡಿ ಎಸ್ತಿರ್ತೀರ ಆ ಕಲ್ಲು, ಆ ಕಲ್ಲು ಯಾವತ್ತಾದರೂ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಸಾಧ್ಯವಾದರೆ ಬುದ್ಧಿ ಹೇಳಿ, ಸಾಧ್ಯವಾದರೆ ತಿದ್ದಿ ತೀಡಿ, ನಾಲ್ಕು ಜನದಲ್ಲಿ ಹೋಗಿ ಅವಮಾನ ಮಾಡಿ ಆ ವ್ಯಕ್ತಿಯನ್ನು ಜೀವನನ ನಾಶ ಮಾಡಬೇಡಿ. ಯಾಕಂದರೆ ಅವಮಾನ ಮಾಡಿದ ತಕ್ಷಣ ಅವನು ಎದ್ದು ಬೀಗಿ ಗೆದ್ದಿ ಹಿಂದೆ ಬರ್ತಾನೆ ಅನ್ನೋದು ನಿಜ ಇರ್ಬೋದು. ಅದೇ ರೀತಿಯಲ್ಲಿ ಈ ಅವಮಾನದಂಥ ಪ್ರಸಂಗಗಳನ್ನು ಎದೆಗುಂದಿ ಅದನ್ನು ಸ್ವೀಕರಿಸದೆ ಸ್ವೀಕರಿಸ್ಲಿಕ್ಕೆ ಸಾಧ್ಯ ಆಗದೆ ಜೀವನನೇ ಸರ್ವನಾಶ ಮಾಡ್ಕೊಳ್ ಮಾಡ್ಕೊಳ್ಳುವಂಥದ್ದು ಬಹಳ ಇರ್ತದೆ. ಹಾಗಾಗಿ ಈ ಅವಮಾನಿಸಿದವರ ಮುಂದೆ ಎದ್ದು ನಿಲ್ಲಬೇಕು.
ಅವ್ರ ಮುಂದೆ ಎದ್ದು ನಿಂತ್ಕೊಳ್ಬೇಕು, ಆ ಅವಮಾನವನ್ನು ಮೆಟ್ಟಿ ನಿಲ್ಲಬೇಕು, ನೀವು ಯಾರು ಎಂಬುದನ್ನು ತೋರಿಸ್ಬೇಕು. ಹಾಗೆ ನಿಮ್ಮ ಜೀವನದಲ್ಲಿ ಈ ಅವಮಾನದಂತಹ ಪ್ರಸಂಗಗಳಿಂದ ತಾವು ಪಾಠ ಕಲಿತು ಮುಂದೆ ಬರಬೇಕು, ಅವ್ರ ಮುಂದೆ ಬೆಳೆದು ನಿಲ್ಲಬೇಕು. ಈ ಎಲ್ಲವೂ ಕೂಡ ಹೌದು, ನಿಜ, ನಿಮ್ಮ ಮನಸ್ಸಿನಲ್ಲೂ ಇರುತ್ತೆ. ಅವ್ರ ಮುಂದೆ ಬೆಳೆದಿಂದ ಏನನ್ನು ತೋರಿಸ್ಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಖಾತ್ರಿ ಮಾಡ್ಕೊಂಡಿರ್ತೀರ. ಆದರೆ ಹೇಗೆ, ಏನು, ಎತ್ತ ಎಂಬುದಾಗಿ ಗೊತ್ತಿರೋದಿಲ್ಲ. ಅವಮಾನ ಮಾಡೋರು ಮಾಡ್ತಾನೆ ಇರ್ತಾರೆ, ನೀವು ಬೆಳೆದು ನಿಲ್ಬೇಕನ್ನೋ ಛಲ ಇದ್ದೇ ಇರುತ್ತೆ. ಆದರೂ ಕೂಡ ಬೆಳೆಯೋಕ್ಕೆ ಸಾಧ್ಯ ಆಗದೆ, ದಾರಿ ಗೊತ್ತಿಲ್ಲದೆ ತಾವು ಪೇಚಿಗೆ ಸಿಕ್ಕಾಕೊಂಡಿರ್ತೀರ. ಇಂತಹ ಅವಮಾನಕ್ಕೆ ಸೆಡ್ಡು ಹೊಡಿಬೇಕು. ಅದಕ್ಕೆ ಒಳ್ಳೆಯ ದಾರಿ ದೀಪವಾಗಿ ನಿಮಗೆ ಕೆಲವೊಂದು ವಿಚಾರಗಳು ಗೋಚರ ಆಗಬೇಕು, ಅವ್ರ ಮುಂದೆ ತಾವು ಬೆಳೆದು ನಿಲ್ಲಬೇಕು. ಇರಲಿ, ಇವೆಲ್ಲವೂ ಕೂಡ ನಿಜ ಸಂಗತಿ ಇರ್ಬೋದು. ಆದರೆ ಈ ಸೂರ್ಯ ಕವಚವನ್ನು ಪಠಿಸ, ಆ ಸೂರ್ಯ ಕವಚವನ್ನು ಜಪಿಸಿ, ಇದರಿಂದ ಖಂಡಿತವಾಗಿ ತಮ್ಮ ಜೀವನದಲ್ಲಿ ಬೆಳವಣಿಗೆ ಮಹತ್ತರವಾದಂಥ ಒಂದು ವಿಷಯ. ಹಾಗೆ ನಿಮ್ಮ ಒಂದು ಅಧಿಕಾರ ಅನ್ನೋದನ್ನ ತಾವು ಮತ್ತೆ ಪುನರ್ಸ್ಥಾಪನೆ ಮಾಡ್ತೀರ. ಇದು ಅವಮಾನಕ್ಕಂತಲ್ಲ, ಎಲ್ಲದಕ್ಕೂ ಕೂಡ ಉಪಯೋಗಕ್ಕೆ ಬರುತ್ತೆ. ಎಲ್ಲಿ ಕಳಪೆ ಆಗಿದ್ದೀರಾ ಅಲ್ಲಿ ಸನ್ಮಾನ ಸಿಗುತ್ತೆ. ಎಲ್ಲಿ ಅಧಿಕಾರ ಅನ್ನೋದು ಕಳೆದು ಹೋಗಿದೆ ಅಲ್ಲಿ ಅಧಿಕಾರ ವಾಪಸ್ ನಿಮಗೆ ಸಿಗುತ್ತೆ. ಎಲ್ಲಿ ಜೀವನ ನಶ್ವರ ಅನ್ನೋದಾಗಿದೆ ಅಲ್ಲಿ ಜೀವನ ಹೊಸ ಹುಟ್ಟನ್ನು ಪಡೆಯುತ್ತೆ. ಎಲ್ಲಿ ತಾವು ಬಿದ್ದಿದ್ದೀರಾ ಅಲ್ಲೇ ಎದ್ದು ನಿಲ್ತೀರ. ಇದು ಮಾತ್ರ ಖಚಿತವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಸೂರ್ಯ ಪ್ರತ್ಯಕ್ಷ ದೈವ, ಕಣ್ಣಿಗೆ ಕಾಣತಕ್ಕಂತಹ ದೈವ. ನೀವು ಸೂರ್ಯನನ್ನು ಪ್ರತಿನಿತ್ಯ ನೋಡ್ಬೋದು. ಆ ಸೂರ್ಯನ ಸಂಚಾರದಿಂದಲೇ ಪ್ರಪಂಚದಲ್ಲಿ ವಾತಾವರಣ, ಋತುಗಳು ಬದಲಾವಣೆ ಆಗೋದು. ಆ ಸೂರ್ಯನ ಒಂದು ದಯೆಯಿಂದಲೇ ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲವೂ ಕೂಡ ಉಸಿರಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಆ ಸೂರ್ಯನ ಒಂದು ವಿಷಯದಿಂದಲೇ ನಾವೆಲ್ಲ ಈ ಮಟ್ಟಿಗೆ ಜೀವನ ಸಾಗಿಸ್ತಾ ಇರ್ತಕ್ಕಂಥದ್ದು. ಕಣ್ಣಿಗೆ ಕಾಣತಕ್ಕಂಥ ಪ್ರತ್ಯಕ್ಷ ದೈವ ಅದು. ಹಾಗಾಗಿ ಈ ಸೂರ್ಯ ಕವಚವನ್ನು ತಾವು ಪಠಿಸೋದ್ರಿಂದ ಜೀವನದಲ್ಲಿ ಏಳಿಗೆ ಆಗ್ತೀರಾ, ಅಭ್ಯುದಯ ಪಡಿತೀರಾ, ಹಾಗೆ ನಿಮ್ಮ ಒಂದು ಅಧಿಕಾರ ಅನ್ನೋದು ಸ್ಥಾಪನೆ ಮಾಡಿ ಮೆರಿತೀರಾ, ಗೆಲ್ತೀರಾ, ಬಹಳ ವಿಜೃಂಭಣೆಯಾಗಿ ಜೀವನ ಸಾಗಿಸಿ ಒಂದು ಮಟ್ಟಕ್ಕೆ ಬಂದೇ ಬರ್ತೀರಾ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಯಾವುದದು ಸೂರ್ಯ ಕವಚ? ಯಜ್ಞಾವಾಲ್ಕ ಮಹರ್ಷಿಗಳಿಂದ ರಚಿತವಾಗಿರ್ತಕ್ಕಂಥ ಸೂರ್ಯ ಕವಚ. ನಾನೊಮ್ಮೆ ಸೂರ್ಯ ಕವಚವನ್ನು ತಿಳಿಸ್ಬಿಡ್ತೀನಿ ನಿಮಗೆ. ಯಜ್ಞಾವಾಲ್ಕ ಉವಾಚ ಶೃಣಷ್ಟ ಮುನಿಶಾರ್ಧೂಲ ಸೂರ್ಯಸ್ಯ ಕವಚಂ ಶುಭಂ ಶರೀರಾರೋಗ್ಯದಂ ದಿವ್ಯಂ ಸರ್ವ ಸೌಭಾಗ್ಯದಾಯಕಂ ದೇದೀಪ್ಯಮಾನ ಮುಕುಟಂ ಸ್ಫುರನ್ಮುಖರಕುಂಡಲಂ ಧ್ಯಾತ್ವ ಸಹಸ್ರಕಿರಣಂ ಮೇ ತ ದುದಿರಾಯೇತ್ ಶಿರೋ ಮೇ ಭಾಸ್ಕರಾಃ ಪಾತು ಲಲಾಟಂ ಮೇಮಿತದ್ಯುತಿಃ ನೇತ್ರೇ ದಿನಮಣಿಃ ಪಾತು ಶ್ರವಣೇ ವಾಸರೇಶ್ವರ ಘ್ರಾಣಂ ಘರ್ಮಗೃಣೀಃ ಪಾತು ವದನಂ ವೇದವಾಹನಾಃ ಜಿಹ್ವಾಂ ಮೇ ಮಾನದಾಃ ಪಾತು ಕಂಠಂ ಮೇ ಸುರವಂದಿತಾಃ ಸ್ಕಂಧೌ ಪ್ರಭಾಕರಾಃ ಪಾತು ವರ್ಷಃ ಪಾತು ಜನಪ್ರಿಯಾಃ ಪಾತು ಪಾದೌ ದ್ವೌದ್ವಾಸಾತ್ಮ ಸರ್ವಾಂಗಂ ಸಕಲೇಶ್ವರಾಃ. ಸೂರ್ಯರಕ್ಷಾತ್ಮಕಂ ಸ್ತೋತ್ರಂ ಲಿಖಿತ್ವಾ ಭುರ್ಜಪತ್ರಕೆ ದದಾತಿ ಯಾ ಕರೆ ತಸ್ಯ ವಶಗಾ ಸರ್ವಸಿದ್ಧಯ ಸುಸ್ನಾನೋತು ಯೋ ಜಪೇತ್ ಸಮ್ಯಾಗ್ಯೋದಿತೆ ಸ್ವಸ್ಥಮಾನಸಾಃ ಸರೋಗಮುಕ್ತೋ ದೀರ್ಘಾಯು ಸುಖಂ ಪುಷ್ಟಿಂ ಚ ವಿಂದತಿ ಇತಿ ಶ್ರೀಮದ್ ಯಜ್ಞಾವಾಲ್ಕ ಮುನಿವಿರಚಿತಂ ಶ್ರೀ ಸೂರ್ಯ ಕವಚ ಸ್ತೋತ್ರಂ. ನೋಡಿ, ಈ ಸ್ತೋತ್ರವನ್ನು ತಾವು ಕವಚವನ್ನು ಪ್ರತಿನಿತ್ಯ ಪಠಿಸಿ, ಒಮ್ಮೆ ಆದರೆ ಪಠಿಸಿ ಸಾಕು, ಅಥವಾ ಒಂದು ಮೂರು ಬಾರಿನೋ ಆರನೋ ಒಂಬತ್ತು ಎಷ್ಟಾಗ್ತದೆ ಅಷ್ಟು ಬಾರಿ ಪಠಿಸಿ, ಒಮ್ಮೆ ಆದರೂ ಪಠಿಸಿ ಸಾಕು. ಹಾಗೆ ಈ ಒಂದು ಪ್ರತಿನಿತ್ಯ ತಾವು ಸೂರ್ಯನನ್ನು ಅರ್ಘ್ಯವನ್ನು ನೀಡುತ್ತಾ ಪಠಿಸೋದ್ರಿಂದನೂ ಕೂಡ ಬಹಳಷ್ಟು ತಾವು ಉನ್ನತಿಗೆ ಬರ್ತೀರ. ಅಂದರೆ ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡ್ತಾ ಈ ಮಂತ್ರ, ಈ ಕವಚವನ್ನು ಹೇಳ್ಕೊಳ್ಬೋದಾಗಿದೆ. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸೂರ್ಯನ ದಯೆಯಿಂದ ಖಂಡಿತವಾಗಿ ಮರುಹುಟ್ಟನ್ನು ಪಡಿತೀರ. ಬಿದ್ದೋಗಿರ್ತಕ್ಕಂಥ ಜೀವನ ಎದ್ದು ನಿಲ್ಲುತ್ತೆ. ಹಾಗೆ ವ್ಯವಸ್ಥೆನೂ ಕೂಡ ಬಹಳ ಒಂದು ಯಶಸ್ವಿದಾಯಕವಾಗಿ ಹೋಗ್ತೀರ. ಸಮಾಜ, ಪರಿಸರ ನಿಮ್ಮನ್ನು ತುಚ್ಛವಾಗಿ ಕಂಡು ಕೀಳರಿಮೆ ಮಾಡಿದರೂ ಕೂಡ ಅದರಿಂದ ಹೊರಗಡೆ ಬಂದು ಸ್ವಚ್ಛಂದವಾದಂಥ ಜೀವನವನ್ನು ಕಟ್ಕೊಳ್ತೀರ. ಬದುಕನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ತೀರ. ನೀವು ನಿಮ್ಮ ಮನೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಇದನ್ನು ಮಾಡಲಿಕ್ಕೆ ಹೇಳಿದ್ರು ಕೂಡ ಅವರು ಬಹಳಷ್ಟು ಚೈತನ್ಯ ಇರುತ್ತಾರೆ, ಅಧಿಕಾರವನ್ನು ಪಡೀತಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಸೂರ್ಯನ ದಯೆ, ಸೂರ್ಯನ ಒಂದು ಸೂರ್ಯ ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಈ ಒಂದು ಸ್ಥಿತಿಯನ್ನು ತಾವು ಮಾಡೋದ್ರಿಂದ ಎಲ್ಲಿ ಅವಮಾನ, ಎಲ್ಲಿ ನಶ್ವರದ ಬದುಕು, ಎಲ್ಲಿ ಬೇಡ ಏನು ಬೇಡ ಎಂಬತಕ್ಕಂಥ ಒಂದು ಉದಾಸೀನತೆ ಏನಿದೆ ನಿಮಗೆ, ಅಲ್ಲೆಲ್ಲವೂ ಕೂಡ ತಾವು ಪುಟಿದೇಳ್ತೀರ, ಗೆಲ್ತೀರ, ಬೆಳವಣಿಗೆ ಆಗ್ತೀರ, ಅಧಿಕಾರವನ್ನು ರೂಢಿಸ್ತೀರ, ಧೈರ್ಯದಿಂದ ಮುಂದೆ ಸಾಗ್ತೀರ, ಸಮಸ್ತ ಸಮಾಜಕ್ಕೆ ಬೆಳಕಾಗಿ ನಿಲ್ತೀರ. ಹಾಗಾಗಿ ಪ್ರತ್ಯಕ್ಷ ದೈವ, ಕಣ್ಣಿಗೆ ಕಾಣ್ತಕ್ಕಂಥ ದೈವ ಸೂರ್ಯನ ಆರಾಧನೆಯನ್ನು ಮಾಡಿ ಈ ಕವಚದ ಮುಖಾಂತರ ತಾವು ಮಾಡೋದ್ರಿಂದ ಖಂಡಿತವಾಗಿ ತಾವು ಮುಂದಕ್ಕೆ ಬರ್ತೀರ, ಏಳಿಗೆ ಆಗ್ತೀರ, ಮತ್ತೊಬ್ಬರಿಗೆ ದಾರಿದೀಪವಾಗಿ ಜೀವನ ಸಾಗಿಸ್ತೀರ. ಖಂಡಿತ ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ಮತ್ತು ನೋಡಿ, ಈ ಸೂರ್ಯ ಕವಚ ನಿಮಗೆ ಯಾವುದಾದ್ರೂ ಗೂಗಲಲ್ಲೆಲ್ಲರೂ ಸಿಗುತ್ತೆ, ಅದು ಟೈಪ್ ಮಾಡಿದ್ರೂ ಕೂಡ ತಮಗೆ ಮಂತ್ರ ಗೊತ್ತಾಗುತ್ತೆ, ಆ ಕವಚ ಬರುತ್ತೆ, ಅದು ನೋಡ್ಕೊಂಡು ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ.
ನೇರವಾಗಿ ಬರೋರು ಮೊದಲೇ ಕರೆ ಮಾಡಿಕೊಂಡು ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.